ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ವಿಜೃಂಭಣೆಯಿಂದ ಜರುಗಿದ ಬನಹಟ್ಟಿ ಶ್ರೀ ದತ್ತಾತ್ರೇಯ ದೇವಸ್ಥಾನದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ಬನಹಟ್ಟಿ ನಗರದಲ್ಲಿರುವ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತಾತ್ರೇಯ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಜರುಗಿತು. ಬೆಳಿಗ್ಗೆ 8 ಗಂಟೆಗೆ ರುದ್ರಾಭಿಷೇಕ, 10 ಗಂಟೆಗೆ ತೊಟ್ಟಿಲು ಕಾರ್ಯಕ್ರಮ, 11 ಗಂಟೆಗೆ 1001 ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, 12 ಗಂಟೆಗೆ ದತ್ತಾತ್ರೇಯ ಮಹಾರಾಜರಿಗೆ ಕಾಕಡಾರತಿ, ತುಪ್ಪದಾರತಿ ಹಾಗೂ ಮಂಗಳಾರತಿ ನಡೆಯಿತು. ಮಧ್ಯಾಹ್ನ 12:30ಕ್ಕೆ ಶ್ರೀ ದೇವಿ ಆರಾಧಕರಾದ ಶ್ರೀ ರಘುನಾಥ್ ಮಹಾರಾಜರು ಬನಹಟ್ಟಿ ಹಾಗೂ ಶ್ರೀ ಬಾಲೇವಾಡಿ ಮಠದ ಶ್ರೀ ಮಹಾಂತ ಪೀರ ಸಿಂಗನಾಥ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಧರ್ಮಸಭೆ ಜರುಗಿತು. ನಂತರ ದತ್ತ ಜಯಂತಿಯು ನಾಡಿನಾದ್ಯಂತ ಭಗವಾನ್ ಶ್ರೀ ದತ್ತಾತ್ರೇಯ ಜನಿಸಿದ ದಿನ. ಧರ್ಮ ಗ್ರಂಥಗಳ ಪ್ರಕಾರ ಭಗವಾನ್ ದತ್ತಾತ್ರೇಯ ಹಿಂದೂ ಪುರುಷ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವರುಗಳು ಸಮ್ಮಿಲನವನ್ನು ಸಂಕೇತಿಸುತ್ತದೆ. ಕೆಲವೊಮ್ಮೆ ದತ್ತಾತ್ರೇಯನು ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಇದು ಶ್ರೀ ಭಗವಾನ್ ದತ್ತಾತ್ರೇಯ ಜಯಂತಿಯ ವಿಶೇಷ ಎಂದು ಹೇಳಿದ ಶ್ರೀ ರಘುನಾಥ್ ಮಹಾರಾಜರು ಬನಹಟ್ಟಿ. ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದ. ಬಹಳ ಸರಳ ಹಾಗೂ ಶಾಂತಿಯುತ ಸಾವಿರಾರು ಭಕ್ತರು ಆಗಮಿಸಿ ಆಶೀರ್ವಾದ ಪಡೆದರು. ವರದಿಗಾರರು ಪ್ರಕಾಶ್ ಶಿರೋಡ್, ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಆಗಮಿಸಿದಂಥ ಎಲ್ಲರಿಗೆ, ಗುರುಗಳಾಗಿ ಆಗಮಿಸಿದಂಥ ಬಾಲೇವಾಡಿ ಮಠದ ಮಹಾಂತ ಫೀರ್ ಸಿಂಗನಾಥ್ ಮಹಾರಾಜರಿಗೆ, ಸಿದ್ದಪ್ಪಣ್ಣ ಬಾವಲೆ ಅವರಿಗೆ ಹಾಗೂ ಗುರುನಾಥ್ ಅವರಿಗೆ, ನಮ್ಮ ಚಂದ್ರನಾಥ್ ಅವರಿಗೆ ಎಲ್ಲರಿಗೂ.
ಗುರುಗಳು ಹೇಳಿಲ್ಲ. ಈಗ ಈ ಗುರುಗಳು ಸಿಕ್ಕಿದ್ದಾರೆ, ಅದನ್ನ ಸದುಪಯೋಗ ಮಾಡಿಕೊಂಡು ನಾವು ಮೋಕ್ಷ ಮಾರ್ಗದವನ್ನ ಪಡಿಬೇಕು ಅಂತ ನಮ್ಮೆಲ್ಲರಲ್ಲಿ ಕಳಕಳಿಯಾಗಿ.
ದಯವಿಟ್ಟು.